ನಮಸ್ಕಾರ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲಾಗಿದ್ದ ವೇಳೆ ನಟನ ಬೆಂಬಲಕ್ಕೆ ಕೆಲ ಸೆಲೆಬ್ರಿಟಿಗಳು ಮಾತ್ರ ನಿಂತರು. ಅವರಲ್ಲಿ ರಚಿತಾ ಮತ್ತು ರಕ್ಷಿತಾ ಪ್ರೇಮ್ ಇಬ್ರು ಕೂಡ ಇದ್ರು. ಜೈಲಿಗೆ ಹೋಗಿ darshan ಅವರನ್ನ ಭೇಟಿಯಾಗಿ ಬಂದಿದ್ರು. ದರ್ಶನ್ಗೆ ಕಾನ್ಫಿಡೆನ್ಸ್ ಅನ್ನ ಕೂಡ ತುಂಬಿದ್ರು. darshan video ಶೇರ್ ಮಾಡಿದ ತಕ್ಷಣವೇ rachita ram ಹಾಗೂ ರಕ್ಷಿತಾ ಪ್ರೇಮ್ ಪೋಸ್ಟ್ ಅನ್ನ ಶೇರ್ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಡಿಂಪಲ್ ಕ್ವೀನ್ ರಚಿತಾ ಏನ್ ಹೇಳಿದ್ದಾರೆ ಗೊತ್ತಾ? ಅದನ್ನ ನಿಮಗೆ ನಾವು ತಿಳಿಸ್ತೀವಿ. ಎಸ್, ನಟ darshan video ಮೂಲಕ ಅಭಿಮಾನಿಗಳ ಮುಂದೆ ಬಂದು ಕ್ಷಮೆ ಕೇಳಿದ್ದಾರೆ. darshan ನೋಡಿ ಫ್ಯಾನ್ಸ್ ಕೂಡ ಅಷ್ಟೇ ಖುಷಿಯಾಗಿದ್ದಾರೆ. ವಿಡಿಯೋ ಮೂಲಕ ಅಭಿಮಾನಿಗಳಿಗೆ darshan thanks ಕೂಡ ಹೇಳಿದ್ರು. darshan ಆಪ್ತರಲ್ಲಿ ಒಬ್ಬರಾದ rachita ram ಕೂಡ darshan video ನೋಡಿ ಫುಲ್ ಖುಷಿಯಾಗಿದ್ದಾರೆ. darshan ವಿಡಿಯೋವನ್ನ ನಟಿ rachita ram ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಸಾಕಷ್ಟು ವ್ಯೂಸ್ ಅಂಡ್ ಲೈಕ್ಸ್ ಕೂಡ ಬಂದಿದೆ. darshan ತೂಗುದೀಪ ಬಾಸ್ ಅಂತ ಟ್ಯಾಗ್ ಮಾಡಿದ್ದಾರೆ. ಜೊತೆಗೆ ಹಾರ್ಟ್ ಸಿಂಬಲ್ ಹಾಕಿ ಪೋಸ್ಟ್ ಮಾಡಿದ್ದಾರೆ. darshan ಅವರು ರಾಜನಂತೆ, ಕಿಂಗ್ ಅನ್ನು ಯಾವತ್ತಿದ್ರೂ ನಾನು ಕಿಂಗ್ ಆಗಿಯೇ ನೋಡೋಕೆ ಇಷ್ಟಪಡ್ತೇನೆ ಎಂದು ನಟಿ rachita ram ಈ ಹಿಂದೆ ಸಂದರ್ಶನವೊಂದರಲ್ಲಿ ಕೂಡ ಹೇಳಿದ್ರು. darshan ವಿಡಿಯೋದಲ್ಲಿ ಮುಖ್ಯವಾಗಿ ಮೂವರಿಗೆ ಸ್ಪೆಷಲ್ thanks ಅನ್ನ ಹೇಳಿದ್ದಾರೆ. ಧನ್ವೀರ್ ಅವರಿಗೂ thanks, ಹಾಗೆ ಬುಲ್ಬುಲ್ rachita ram ಅವರಿಗೂ ತುಂಬಾನೇ thanks, ಹಾಗೆ ನನ್ನ ಪ್ರಾಣ ಸ್ನೇಹಿತೆಯಾದ ರಕ್ಷಿತಾ ಅವರಿಗೂ thanks, ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ನಮನಗಳು ಎಂದು ಕೃತಜ್ಞತೆಯನ್ನ ತಿಳಿಸಿದ್ದಾರೆ. ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದ್ದ rachita ram ಜೈಲಿನಲ್ಲಿದ್ದ ನಟ darshan ಅವರನ್ನ ಕಂಡು ಕಣ್ಣೀರು ಹಾಕಿದ್ರಂತೆ. ಬಳಿಕ ಹೊರಗೆ ಬಂದು ಮಾಧ್ಯಮಗಳ ಜೊತೆ ಮಾತನಾಡಿದ್ದ ನಟಿ ರಾಜನನ್ನು ರಾಜನಂತೆಯೇ ನೋಡೋಕೆ ಇಷ್ಟಪಡ್ತೀನಿ ಎಂದಿದ್ರು. ಇದೀಗ ಖಾಸಗಿ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲೂ ಅದೇ ಮಾತನಾಡಿದ್ದಾರೆ. ನಟ darshan ನಮಗೆ ರಾಜನಂತೆ ಎಂದಿದ್ದಾರೆ. ನನ್ನನ್ನು ಕನ್ನಡ ಇಂಡಸ್ಟ್ರಿಗೆ ಪರಿಚಯಿಸಿದ್ದವರು darshan ಅವರು. ಅವರಿಗೆ ನಾನು ಸದಾ ಚಿರಋಣಿಯಾಗಿಯೇ ಇರ್ತೇನೆ. ನಾನಷ್ಟೇ ಅಲ್ಲ, ನನ್ನ ತಂದೆ ತಾಯಿಗೂ ಅವರ ಮೇಲೆ ಅಪಾರವಾದ ಗೌರವವಿದೆ ಎಂದು ತಿಳಿಸಿದ್ದಾರೆ. ಅವರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಎಂದಿದ್ದಾರೆ. ನಟ darshan ಜೈಲು ಸೇರಿದ್ರೂ ಅವರ ಜೊತೆ ನಿಂತವರು ಅವರ ಸೆಲೆಬ್ರಿಟಿಗಳು ಮಾತ್ರ.
ಜೈಲಿನ ಹೊರಗೆ ಕೋರ್ಟ್ ಮುಂಭಾಗವನ್ನೂ ಬಿಡದೆ ಹೋದಲ್ಲಿ ಬಂದಲ್ಲಿ ಜೈಕಾರವನ್ನ ಕೂಗಿದ್ರು. ನಿಮ್ಮ ಜೊತೆ ನಾವಿದ್ದೇವೆ ಎಂದ್ರು. ಪ್ರೀತಿ ತೋರಿದ ಅಭಿಮಾನಿಗಳಿಗಾಗಿ ವಿಡಿಯೋ ಮಾಡಿರುವಂತಹ darshan ಇದೊಂದು ವಿಚಾರಕ್ಕೆ ಇದೊಂದು ವರ್ಷ ನನ್ನನ್ನ ಕ್ಷಮಿಸಿ ಬಿಡಿ ಅಂತ ಕೇಳಿಕೊಂಡಿದ್ದಾರೆ. ಇನ್ನು ನಟ darshan ಅವರಿಗೆ ಫೆಬ್ರವರಿ 16ನೇ ತಾರೀಕಿನಂದು ಬರ್ತ್ಡೇ ಇದೆ. ಆದ್ರೆ ಈ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡಲ್ಲ ಎಂದು ವಿಡಿಯೋ ಮೂಲಕ ಫ್ಯಾನ್ಸ್ಗೆ ಮನವಿ ಮಾಡಿದ್ದಾರೆ. ಇದರೊಂದಿಗೆ ಡೈರೆಕ್ಟರ್ ಪ್ರೇಮ್ ಜೊತೆ darshan ಸಿನಿಮಾ ಬರಲಿದೆಯಾ ಎಂಬ ಪ್ರಶ್ನೆಗೆ ವಿಡಿಯೋ ಮೂಲಕ ಕ್ಲಾರಿಟಿ ಕೊಟ್ಟಿದ್ದಾರೆ. ಪ್ರೇಮ್ ಜೊತೆ ಸಿನಿಮಾ ಮಾಡೋದು ನನ್ನ ಗುರುಗಳವರು ಹಾಗೂ ಸ್ನೇಹಿತೆ ರಕ್ಷಿತಾ ಅವರ ಆಸೆ ಕೂಡ ಎಂದಿದ್ದಾರೆ. ಜೈಲಿಂದ ಬಂದ ಡಿ ಬಾಸ್ ಬರ್ತ್ಡೇಯನ್ನ ಜೋರಾಗಿಯೇ ಸೆಲೆಬ್ರೇಟ್ ಮಾಡಬೇಕು ಅಂತ ಕಾಯ್ತಾ ಇದ್ದ ಅಭಿಮಾನಿಗಳ ಆಸೆಗೆ darshan ತಣ್ಣೀರೆರಚಿದ್ದಾರೆ. ಈ ವರ್ಷ ನಾನು ಬರ್ತ್ಡೇ ಆಚರಿಸ್ಕೊಳ್ಳೋದಿಲ್ಲ ಎಂದು ಹೇಳಿದ್ದಾರೆ. ದೊಡ್ಡ ಕಾರಣ ಏನಿಲ್ಲ, ನನಗೆ ಏನಾಗಿದೆ ಅನ್ನೋದು ನಿಮಗೂ ಗೊತ್ತಿದೆ. ಬೆನ್ನೋವಿದೆ, ತುಂಬಾ ಹೊತ್ತು ನಿಲ್ಲೋಕ್ಕಾಗಲ್ಲ, ಈ ಕಾರಣಕ್ಕೆ ಹುಟ್ಟುಹಬ್ಬ ಆಚರಿಸ್ಕೊಳ್ತಿಲ್ಲ, ಇದೊಂದು ವರ್ಷ ಕ್ಷಮಿಸಿ ಬಿಡಿ ಎಂದು darshan ಮನವಿ ಮಾಡಿದ್ದಾರೆ. ನನ್ನ ಬೆಂಬಲಕ್ಕೆ ನಿಂತ ಒಬ್ಬೊಬ್ಬರನ್ನು ಕೂಡ ಭೇಟಿಯಾಗಿ ಧನ್ಯವಾದ ಹೇಳೋಕೆ ಆಸೆ, ಆದ್ರೆ ಈ ವರ್ಷ ಆಗ್ತಾ ಇಲ್ಲ ಎಂದು ತಿಳಿಸಿದ್ದಾರೆ. ಖಂಡಿತ ನಾನು ನಿಮಗೆ ಸಿಕ್ಕೇ ಸಿಗ್ತೀನಿ ಎಂಬ ಭರವಸೆ ಕೂಡ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಒಟ್ನಲ್ಲಿ ನಟ darshan ಬೆಂಬಲಕ್ಕೆ ಅವರ ಅಭಿಮಾನಿಗಳು ಹಾಗೂ ಇಡೀ ಚಿತ್ರತಂಡ, ಇಂಡಸ್ಟ್ರಿ ಇದ್ದೇ ಇರುತ್ತದೆ ಅನ್ನೋದಕ್ಕೆ ರಕ್ಷಿತಾ ಪ್ರೇಮ್ ಮತ್ತೆ ಬುಲ್ಬುಲ್ ನಟಿ rachita ram ಸಾಕ್ಷಿಯಾಗಿದ್ದಾರೆ. ನೋಡ್ತಾ ಇರಿ ಹೆಚ್ಚಿನ ಅಪ್ಡೇಟ್ಸ್ಗಾಗಿ bntv kannada. ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.